ಬಗ್ಗೆ, ಕಾಂಗ್ರೆಸ್ನವರು ಮಾಡಿರ್ತಕ್ಕಂಥ ಹಗರಣಗಳ ಬಗ್ಗೆ ಬಿಜೆಪಿ ಮತ್ತು ಜೆಡಿಎಸ್ ಈಗಾಗಲೇ ಒಂದು ವಾರದಿಂದ ಮೈಸೂರು, ಬೆಂಗಳೂರಿಂದ ಮೈಸೂರು ಚಲೋ ಪಾದಯಾತ್ರೆಯನ್ನು ಹಮ್ಮಿಕೊಂಡಿತ್ತು. ಇವತ್ತು ಕೊನೆಯ ದಿನ ಸಮಾರೋಪ ಸಮಾರಂಭ. ಈ ಸಮಾರೋಪ ಸಮಾರಂಭಕ್ಕೆ ಎರಡು ಪಕ್ಷದ ಕಾರ್ಯಕರ್ತರು ಲಕ್ಷಾಂತರ ಜನ ಭಾಗವಹಿಸಿದ್ದಾರೆ. ಹಾಗೂ ಕಾಂಗ್ರೆಸ್ ಭ್ರಷ್ಟಾಚಾರಗಳ ವಿರುದ್ಧವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ ವಾರದಿಂದ. ಇವತ್ತು ಅದು ಕೊನೆಯ ಹಂತವಾಗಿದೆ.
ಸರ್, ನಿಮ್ಮ ಹೋರಾಟಕ್ಕೆ ಯಶಸ್ಸು ಸಿಗುತ್ತಾ ಅಂತ?
ಕಾದು ನೋಡಬೇಕಾಗಿದೆ. ಸಿದ್ದರಾಮಯ್ಯನವರು ರಾಜೀನಾಮೆಗೆ ಒತ್ತಾಯಿಸಿ ಹೋರಾಟ ಮಾಡಿದ್ದಾರೆ ಎರಡು ಪಕ್ಷದವರು. ಅದನ್ನು ಕಾದು ನೋಡಬೇಕಾಗಿದೆ. ಸರ್, ನಿನ್ನೆ ನನ್ನ ಮನೆಯೆಲ್ಲ ಅಂದಾನೆ ಇದೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ. ಮನೆಯಲ್ದಂಗೆ ಯಾರೂ ಇರೋದಿಲ್ಲ. ಎಲ್ಲ ಪ್ರೂಫ್ ಇರೋದಕ್ಕೆ ಇವತ್ತು ವಾರದಿಂದ ಪಾದಯಾತ್ರೆ ಎರಡು ಪಕ್ಷದವ್ರು ಮಾಡ್ತಾ ಇರೋದು.
ಆಮೇಲೆ ಇನ್ನೊಂದು ಸ್ಟೇಟ್ಮೆಂಟ್ ಹೇಳಿದ್ರು ಸರ್.
ಹಾಂ?
ಇನ್ನೊಂದು ಸ್ಟೇಟ್ಮೆಂಟ್ ಹೇಳಿದ್ರು, ನಮಗೆ ಉಣ್ಣಕ್ಕೆ ತಿನ್ನಕ್ಕೆ ದುಡ್ಡಿತ್ತು, 83ರಲ್ಲಿ ಊರವರೇ ದುಡ್ಡು ಕೊಟ್ಟರು, ಕೇವಲ 65,000 ರೂಪಾಯಿ MLA ಆದ ಅಂತ.
ಆಗಿನ ಕಾಲ ಹಂಗಿತ್ತು. ಇವತ್ತು ಇವ್ರು ಗೆಲ್ಬೇಕಾದ್ರೆ ಇಟ್ಟು ಖರ್ಚು ಮಾಡೋರಂತ ಅವ್ರಿಗೆ ಗೊತ್ತಿರುತ್ತೆ. ಆಗಿನ ಕಾಲ ಹಂಗಿತ್ತು.
ತಮ್ಮ ಹೆಸರು ಸರ್? ತಮ್ಮ ಹೆಸರು?
ನನ್ನ ಹೆಸರು ಕೆವಿ ಮಹಾದೇವಯ್ಯ, ಯಲಹಂಕ ಕ್ಷೇತ್ರ. ನಾನು ಮಾಜಿ ಪಂಚಾಯತಿ ಅಧ್ಯಕ್ಷನು, ಜೆಡಿಎಸ್ ಮುಖಂಡ.